ಇದು ಭೂಮಿ ಮೇಲೆ ವಾಸ ಮಾಡಿದಂತಹ ಬಹುದೊಡ್ಡ ಪ್ರಾಣಿ. ಸದ್ಯ ಈ ಪ್ರಾಣಿ ಈಗ ಭೂಮಿ ಮೇಲೆ ಎಲ್ಲಿಯೂ ಕಾಣುವುದಿಲ್ಲವಾದರೂ ಇದರ ಬಗ್ಗೆ ತಿಳಿದುಕೊಳ್ಳುವುದೇ ಒಂದು ರೋಮಾಂಚನ. ಇಷ್ಟಕ್ಕೂ ಇದು ಯಾವ ಪ್ರಾಣಿ ಅನ್ನೋದನ್ನ ಇಂದಿನ ಬೆರಗು ಕಾರ್ಯಕ್ರಮದಲ್ಲಿ ನೋಡೋಣ ಬನ್ನಿ. ನಾನು ವಿನೋದ್ ಎಂ ಚೌಹಾಣ್.
ನಾವು ಹೇಳಬಯಸಿರುವುದು ಸುಮಾರು ನೂರ ಐವತ್ತು ಮಿಲಿಯನ್ ವರ್ಷಗಳ ಹಿಂದೆ ಟ್ರಿಯಾಸಿಕ್ ಯುಗದಲ್ಲಿ ವಾಸವಿದ್ದಂತಹ ಬಹುದೊಡ್ಡ ಪ್ರಾಣಿ, ಅದುವೇ ಡೈನೋಸರಸ್. ಈ ಪ್ರಾಣಿಗಳ ಸಂತತಿ ವಿನಾಶಗೊಂಡಿದ್ದು ಈಗ ಅದರ ಪಳೆಯುಳಿಕೆಗಳು ಪ್ರಪಂಚದಲ್ಲಿನ ಕೆಲವೊಂದು ವಸ್ತು ಸಂಗ್ರಹಾಲಯದಲ್ಲಿ ಕಾಣಸಿಗುತ್ತವೆ. ಅವುಗಳ ಗಾತ್ರ, ಉದ್ದಗಲ, ರೂಪವನ್ನ ಕೇವಲ ಸಿನಿಮಾಗಳಲ್ಲಿ ಮಾತ್ರ ನೋಡಬಹುದೇ ಹೊರತು ಜೀವಂತವಾಗಿಯಂತೂ ನೋಡಲು ಸಾಧ್ಯವೇ ಇಲ್ಲ ಬಿಡಿ. ಡೈನೋಸಾರ್ಗಳಲ್ಲಿ ವಿವಿಧ ಪ್ರಭೇದಗಳನ್ನ ಅಥವಾ ವಿವಿಧ ಕುಲಗಳನ್ನ ನಾವು ಕಾಣಬಹುದು. ಒಂದೊಂದು ಪ್ರಭೇದದಲ್ಲಿ ಒಂದೊಂದು ರೀತಿಯ ಡೈನೋಸಾರ್ಗಳು ವಾಸವಿದ್ದವು. ಕೆಲವು ಡೈನೋಸಾರ್ಗಳು ಸಸ್ಯಾಹಾರಿಗಳಾಗಿದ್ರೆ ಇನ್ನು ಕೆಲವು ಡೈನೋಸಾರ್ಗಳು ಮಾಂಸಾಹಾರಿಗಳಾಗಿದ್ವು. ಮಾಂಸಾಹಾರಿಗಳಾದ ಡೈನೋಸಾರ್ಗಳ ಬಗ್ಗೆ ಮಾಹಿತಿ ತಿಳಿಯಲು ಈ ವಿಡಿಯೋ ಪೂರ್ತಿ ನೋಡಿ. ಸ್ಪಿನೋಸಾರಸ್. ಸ್ಪಿನೋಸಾರಸ್ ಎಂಬುದು ಡೈನೋಸರ್ಗಳಲ್ಲಿ ಒಂದು ಕುಲದ ಪ್ರಾಣಿಯಾಗಿದೆ. ಇದು ಉತ್ತರ ಆಫ್ರಿಕಾದಲ್ಲಿ ಸೆನೋಮೇನಿಯನ್ನಿಂದ ಮೇಲಿನ ಟುರೋನಿಯನ್ ಹಂತಗಳಲ್ಲಿ ಸುಮಾರು ತೊಂಬತ್ಮೂರು ಮಿಲಿಯನ್ ವರ್ಷಗಳ ಹಿಂದೆ ಕ್ರಿಟೇಷಿಯಸ್ ಅವಧಿಯ ನಂತರ ವಾಸಿಸುತ್ತಿತ್ತು. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಪತ್ತೆಯಾದ ಈಜಿಪ್ಟಿನ ಅವಶೇಷಗಳಿಂದ ಈ ಕುಲದ ಬಗ್ಗೆ ಮಾಹಿತಿ ಮೊದಲು ತಿಳಿದು ಬಂದಿದೆ. ಇವುಗಳ ಮೂಲ ಅವಶೇಷಗಳು ಎರಡನೇ ಪ್ರಪಂಚ ಯುದ್ಧದಲ್ಲಿ ನಾಶವಾದವು. ಆದರೆ ಇಪ್ಪತ್ತೊಂದನೇ ಶತಮಾನದ ಆರಂಭದಲ್ಲಿ ಹೆಚ್ಚುವರಿ ವಸ್ತುಗಳು ಬೆಳಕಿಗೆ ಬಂದಿವೆ. ಸ್ಪಿನೋಸಾರಸ್ ಅತ್ಯಂತ ಉದ್ದವಾದ ಭೂಮಂಡಲದ ಮಾಂಸಾಹಾರಿಯಾಗಿದೆ. ಸ್ಪಿನೋಸಾರಸ್ಗೆ ಹೋಲಿಸಬಹುದಾದ ಇತರೆ ದೊಡ್ಡ ಮಾಂಸಾಹಾರಿಗಳು ಟೈರನೋಸಾರಸ್, ಗಿಗಾನೋಟೋಸಾರಸ್ ಮತ್ತು ಕಾರ್ಚರೋಡೋಂಟೋಸಾರಸ್ನಂತಹ ಥೆರೋಪಾಡ್ಗಳು ಒಳಗೊಂಡಿವೆ. ತೀರಾ ಇತ್ತೀಚಿನ ಅಧ್ಯಯನವು ಹಿಂದಿನ ದೇಹದ ಗಾತ್ರವನ್ನ ಅಂದಾಜಿಸಲಾಗಿದ್ದು ಹದಿನಾಲ್ಕು ಮೀಟರ್ ಅಂದರೆ ನಲವತ್ತಾರು ಅಡಿ ಉದ್ದ ಇದ್ದು, ಸ್ಪಿನೋಸಾರಸ್ನ ತಲೆ ಬುರುಡೆಯು ಉದ್ದ, ತಗ್ಗು ಮತ್ತು ಕಿರಿದಾಗಿದ್ದು ಆಧುನಿಕ ಮೊಸಳೆಯನ್ನ ಹೋಲುವಂತಿತ್ತು ಮತ್ತು ನೇರವಾದ ಶಂಕುವಿನಾಕಾರದ ಹಲ್ಲುಗಳನ್ನ ಹೊಂದಿತ್ತು. ಇದು ಮೂರು ಬೆರಳಿನ ಕೈಗಳನ್ನ ಹೊಂದಿರುವ ದೊಡ್ಡದಾದ ದೃಢವಾದ ಮುಂಗಾಲುಗಳನ್ನ ಹೊಂದಿದ್ವು. ಸ್ಪಿನೋಸಾರಸ್ ಮೀನುಗಳನ್ನ ತಿನ್ನುತ್ತದೆ ಎಂದು ತಿಳಿದು ಬಂದಿದೆ ಮತ್ತು ಹೆಚ್ಚಿನ ವಿಜ್ಞಾನಿಗಳು ಇದು ಭೂಮಿಯ ಮತ್ತು ಜಲವಾಸಿಗಳನ್ನ ಬೇಟೆಯಾಡುತ್ತದೆ ಎಂದು ಹೇಳಲಾಗುತ್ತಿದೆ. ಪುರಾವೆಗಳ ಪ್ರಕಾರ ಇದು ಹೆಚ್ಚು ಅರ್ಧ ಜಲಚರವಾಗಿ ಮತ್ತು ಆಧುನಿಕ ಮೊಸಳೆಗಳಂತೆ ಭೂಮಿ ಮತ್ತು ನೀರಿನಲ್ಲಿ ವಾಸಿಸುತ್ತಿತ್ತು ಎಂದು ಹೇಳಲಾಗಿದೆ.
ಸಿಯಾಮೋಸಾರಸ್. ಸಿಯಾಮೋಸಾರಸ್ ಅಂದರೆ ಸಿಯಾಮ್ ಹಲ್ಲಿ. ಸ್ಪೀನೋಸೌರಿಡ್ ಡೈನೋಸರ್ನ ಕುಲವಾಗಿದ್ದು ಇದು ಆರಂಭಿಕ ಕ್ರಿಟೇಷಿಯಸ್ ಅವಧಿಯಲ್ಲಿ ಚೀನಾ ಮತ್ತು ಥೈಲ್ಯಾಂಡ್ನಲ್ಲಿ ವಾಸಿಸುತ್ತಿತ್ತು. ಈ ಪ್ರಾಣಿಯು ಕೇವಲ ಹಲ್ಲುಗಳನ್ನ ಆಧರಿಸಿರುವುದರಿಂದ ಸಿಯಾಮೋಸಾರಸ್ನ ದೇಹದ ಗಾತ್ರವು ಅನಿಶ್ಚಿತವಾಗಿದೆ. ಆದರೂ ಇದು ಐದು ಪಾಯಿಂಟ್ ಒಂದರಿಂದ ಒಂಬತ್ತು ಪಾಯಿಂಟ್ ಒಂದು ಮೀಟರ್ ಉದ್ದವಿದೆ ಎಂದು ಅಂದಾಜಿಸಲಾಗಿದೆ. ಸಿಯಾಮೋಸಾರಸ್ನ ಹಲ್ಲುಗಳು ನೇರವಾಗಿದ್ದು ಅಂಡಾಕಾರದಿಂದ ವೃತ್ತಾಕಾರದವರೆಗೆ ಅಡ್ಡ ವಿಭಾಗದಲ್ಲಿ ಮತ್ತು ವಿಭಿನ್ನವಾದ ಉದ್ದನೆಯ ಚಡ್ಡಿಗಳಿಂದ ಕೂಡಿದ್ದವು. ಎಲ್ಲ ಸ್ಪೀನೋಸೌರಿಡ್ಗಳಿರುವಂತೆ ಸಿಯಾಮೋಸಾರಸ್ನ ಹಲ್ಲುಗಳು ಶಂಕುವಿನಾಕಾರದಲ್ಲಿದ್ದು ಇದು ಮಾಂಸವನ್ನ ಹರಿದು ಹಾಕುವ ಬದಲು ಶೂಲಕ್ಕೇರಲು ಸೂಕ್ತವಾಗಿಸಿತು. ಇದು ಹೆಚ್ಚಾಗಿ ಮೀನುಗಳನ್ನ ತಿನ್ನುತ್ತಿದ್ದವು ಎಂದು ತಿಳಿದುಬಂದಿದೆ. ಸಿಯಾಮೋಸಾರಸ್ ಸ್ವತಃ ಸೌರೋಪಾಡ್ ಡೈನಾಸರ್ಗಳನ್ನ ಸ್ಕ್ಯಾವೇಜಿಂಗ್ ಅಥವಾ ಸಕ್ರಿಯ ಬೇಟೆಯ ಮೂಲಕ ತಿನ್ನುತ್ತದೆ ಎನ್ನುತ್ತವೆ ಪಳೆಯುಳಿಕೆಯ ಪುರಾವೆಗಳು. ಸಿಯಾಮೋಸಾರಸ್ ಮತ್ತು ಇತರ ಸ್ಪೀನೋಸೌರಿಡ್ಗಳ ಹಲ್ಲುಗಳ ಐಸೋಟೋಪ್ ವಿಶ್ಲೇಷಣೆಯು ಅರೆ ಜಲಚರಗಳ ಅಭ್ಯಾಸವನ್ನ ಸೂಚಿಸುತ್ತದೆ. ಸಿಯಾಮೋಸಾರಸ್ ಅರೆ ಶುಷ್ಕ ಆವಾಸ ಸ್ಥಾನದಲ್ಲಿ ವಾಸಿಸುತ್ತಿದ್ದವು. ಅಲ್ಲಿ ಇತರ ಡೈನೋಸಾರ್ಗಳು ಹಾಗೆಯೇ ಟೋರೋಸಾರ್ಗಳು, ಮೀನುಗಳು, ಆಮೆಗಳು, ಮೊಸಳೆಗಳು ಮತ್ತು ಇತರ ಜಲಚರ ಪ್ರಾಣಿಗಳೊಂದಿಗೆ ಸಹಬಾಳ್ವೆ ನಡೆಸಿದ್ದವು ಎನ್ನಲಾಗಿದೆ. ಆಕ್ಸಲಯ್ಯ ಆಕ್ಸಲಯ್ಯ ಸ್ಪೀನೋಸೌರಿಡ್ ಡೈನೋಸರ್ನ ಒಂದು ಕುಲದ ಡೈನೋಸರ್ ಇದಾಗಿದೆ. ಇದು ನೂರು ಪಾಯಿಂಟ್ ಐದು ಮತ್ತು ತೊಂಬತ್ಮೂರು ಪಾಯಿಂಟ್ ಒಂಬತ್ತು ದಶಲಕ್ಷ ವರ್ಷಗಳ ಹಿಂದೆ ಕ್ರಿಟೇಷಿಯಸ್ ಅವಧಿಯ ಸೋನೋಮೇನಿಯನ್ ಹಂತದಲ್ಲಿ ಈಗಿನ ಬ್ರೆಜಿಲ್ನ ಈಶಾನ್ಯ ಪ್ರದೇಶದಲ್ಲಿ ವಾಸಿಸುತ್ತಿತ್ತು. ಅದರ ಏಕೈಕ ಪಳೆಯುಳಿಕೆಗಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾಜುವಲ್ ದ್ವೀಪದಲ್ಲಿ ಅಲ್ಕಾಂಟಾರ ರಚನೆಯ ಬಂಡೆಗಳಲ್ಲಿ ಕಂಡುಬಂದಿವೆ. ಇದು ವಿಭಜಿತ ಪ್ರತ್ಯೇಕವಾದ ಪಳೆಯುಳಿಕೆ ಮಾದರಿಗಳಲ್ಲಿ ಹೆಸರುವಾಸಿಯಾಗಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಬ್ರೆಜಿಲಿಯನ್ ಪ್ಯಾಲಿಯಂಟಾಲಜಿಸ್ಟ್ ಅಲೆಕ್ಸಾಂಡರ್ ಕೆಲ್ನರ್ ಮತ್ತು ಸಹೋದ್ಯೋಗಿಗಳು ಅವರು ಮಾದರಿಗಳನ್ನ ಒಂದು ಹೊಸ ಜಾತಿಯ ಆಕ್ಸಿಲೆಯಾ ಕ್ವಿಲಂಬೆನಿಸ್ ಹೊಂದಿರುವ ಹೊಸ ಕುಲ ಎಂದು ಬಣ್ಣಿಸಿದ್ದಾರೆ. ಈ ಪ್ರಾಣಿ ಅತಿ ದೊಡ್ಡ ಮಾಂಸಾಹಾರಿ ಡೈನೋಸರ್ ಆಗಿದೆ. ಇದು ಆಫ್ರಿಕನ್ ಕುಲದ ಸ್ಪೀನೋಸಾರಸ್ಗೆ ನಿಕಟ ಸಂಬಂಧ ಹೊಂದಿದೆ. ಆಕ್ಸಲೆಯ ಕೆಲವು ವಿಶಿಷ್ಟ ಲಕ್ಷಣಗಳನ್ನ ಹೊಂದಿದ್ದು ಪ್ರತಿ ಸಾಕೆಟ್ನಲ್ಲಿ ಎರಡು ಬದಲಿ ಹಲ್ಲುಗಳು ಮತ್ತು ತುಂಬಾ ಕೆತ್ತನೆಯ ದ್ವಿತೀಯ ಅಂಗುಲಗಳನ್ನ ಒಳಗೊಂಡಿವೆ. ಆಕ್ಸೇಲಿಯಾದ ಆವಾಸ ಸ್ಥಾನವು ಉಷ್ಣವಲಯವಾಗಿತ್ತು, ಹೆಚ್ಚು ಅರಣ್ಯದಿಂದ ಕೂಡಿತ್ತು. ಇವುಗಳು ಆಧುನಿಕ ಮೊಸಳೆಗಳಂತೆಯೇ ಭಾಗಶಃ ಮೀನಾಹಾರ ಜೀವನ ಶೈಲಿಯನ್ನ ಹೊಂದಿದ್ವು. ಪಳೆಯುಳಿಕೆ ಪುರಾವೆಗಳ ಪ್ರಕಾರ ಸಣ್ಣ ಡೈನೋಸರ್ಗಳು ಮತ್ತು ಟೋರೋಸಾರ್ಗಳಂತಹ ಇತರ ಪ್ರಾಣಿಗಳ ಬೇಟೆಯಾಡುತ್ತವೆ ಎಂದು ತಿಳಿದುಬಂದಿದೆ. ಆಕ್ಸಿಲಯಾನ ಉದ್ದವು ಹನ್ನೆರಡು ಮತ್ತು ಹದಿನಾಲ್ಕು ಮೀಟರ್ಗಳ ನಡುವೆ ಅಂದಾಜಿಸಲಾಗಿದೆ. ಆಕ್ಸಿಲಯ ಸ್ಪಿನೋಸಾರಸ್ಗಿಂತ ಚಿಕ್ಕದಾಗಿದೆ, ಆದರೆ ಬ್ಯಾರಿಯಾಕ್ಸ್ಗಿಂತ ದೊಡ್ಡದಾಗಿದೆ. ಆಕ್ಸಿಲಯ ಆವಿಷ್ಕಾರವು ಆಫ್ರಿಕಾ ಮತ್ತು ದಕ್ಷಿಣ ಅಮೆರಿಕಾದಲ್ಲಿ ನಡೆದಿತ್ತು ಎಂಬುದಕ್ಕೆ ಹೆಚ್ಚಿನ ಪುರಾವೆಗಳಿವೆ. ಟೈರನೋಸಾರಸ್ ರೆಕ್ಸ್. ಟೈರನೋಸಾರಸ್ ದೊಡ್ಡ ಥೆರೋಪಾಡ್ ಡೈನೋಸರ್ನ ಕುಲವಾಗಿದೆ. ಟಿರೆಕ್ಸ್ ಎಂದು ಕರೆಯಲ್ಪಡುವ ಈ ಪ್ರಭೇದವು ಅತ್ಯುತ್ತಮವಾಗಿ ಪ್ರತಿನಿಧಿಸುವ ಥೆರೋಪಾಡ್ಗಳಲ್ಲಿ ಒಂದಾಗಿದೆ. ಇದು ಈಗ ಪಶ್ಚಿಮ ಮತ್ತು ಉತ್ತರ ಅಮೆರಿಕಾದ ಉದ್ದಕ್ಕೂ ವಾಸಿಸುತ್ತಿತ್ತು ಎನ್ನಲಾಗಿದೆ. ಈಗಿನ ಉತ್ತರ ಅಮೆರಿಕ ಆಗ ಲಾರಾಮಿಡಿಯಾ ಎಂದು ಕರೆಯಲ್ಪಡುವ ದ್ವೀಪಖಂಡವಾಗಿತ್ತು. ಟೈರನೋಸಾರಸ್ ಇತರ ಟೈರನೋಸೌರಿಡ್ಗಳಿಗಿಂತ ಹೆಚ್ಚು ವ್ಯಾಪಕ ಶ್ರೇಣಿಯನ್ನ ಹೊಂದಿತ್ತು. ಇದರ ಪಳೆಯುಳಿಕೆಗಳು ಅರವತ್ತೆಂಟರಿಂದ ಅರವತ್ತಾರು ಮಿಲಿಯನ್ ವರ್ಷಗಳ ಹಿಂದೆ ಇದ್ದವು ಎನ್ನಲಾಗಿದೆ. ಟೈರನೋಸಾರಸ್ ಇತರ ಟೈರನೋಸೌರಿಡ್ಗಳಂತೆ ಉದ್ದವಾದ ಭಾರವಾದ ಬಾಲದಿಂದ ಸಮತೋಲನವಾದ ಬೃಹತ್ ತಲೆಬುರುಡೆಯೊಂದಿಗೆ ದ್ವೀಪದಾದ ಮಾಂಸಾಹಾರಿಯಾಗಿದೆ. ಅದರ ದೊಡ್ಡ ಮತ್ತು ಶಕ್ತಿಯುತ ಹಿಂಗಾಲುಗಳಿಗೆ ಸಂಬಂಧಿಸಿದಂತೆ ಟೈರನೋಸಾರಸ್ನ ಮುಂಗಾಲುಗಳು ಚಿಕ್ಕದಾಗಿದ್ವು, ಆದರೆ ಅವುಗಳ ಗಾತ್ರಕ್ಕೆ ಅಸಾಧಾರಣವಾದ ಶಕ್ತಿಯನ್ನ ಹೊಂದಿದ್ವು ಎನ್ನಲಾಗಿದೆ. ಆಧುನಿಕ ಅಂದಾಜಿನ ಪ್ರಕಾರ ಟಿರೆಕ್ಸ್ ಹನ್ನೆರಡು ಪಾಯಿಂಟ್ ನಾಲ್ಕು ಮೀಟರ್, ಸೊಂಟದಲ್ಲಿ ಮೂರು ಪಾಯಿಂಟ್ ಆರು ಆರರಿಂದ ಮೂರು ಪಾಯಿಂಟ್ ಒಂಬತ್ತು ಆರು ಮೀಟರ್ ಎತ್ತರ ಮತ್ತು ಎಂಟು ಪಾಯಿಂಟ್ ಎಂಟು ಏಳು ಮೆಟ್ರಿಕ್ ಟನ್ ವರೆಗೆ ಬೆಳೆಯಬಹುದು. ಇದು ಪರಿಸರದಲ್ಲಿ ಅತಿದೊಡ್ಡ ಮಾಂಸಾಹಾರಿ. ಟೈರನೋಸಾರಸ್ ರೆಕ್ಸ್ ಹೆಚ್ಚಾಗಿ ಶಿಖರ ಪರಭಕ್ಷಕವಾಗಿದ್ದು, ಹೈಡ್ರೋಸೌರ್ಗಳು, ಸೆರಾಟಾಪ್ಸಿಯನ್ಸ್ ಮತ್ತು ಆಂಕಿಲೋಸಾರ್ಗಳಂತೆ ಸಸ್ಯಾಹಾರಿಗಳು ಮತ್ತು ಪ್ರಾಯಶಃ ಸೌರೋಪಾಡ್ಗಳನ್ನ ಬೇಟೆಯಾಡುತ್ತದೆ. ಇದು ಬಹುದೊಡ್ಡ ಕ್ರೂರ ಮತ್ತು ಭಯಂಕರವಾದ ಪ್ರಾಣಿಯಾಗಿದೆ. ಆರ್ಕಿಟೈಪಾಲ್ ಥೆರೋಪಾಡ್ ಆಗಿ ಟೈರನೋಸಾರಸ್ ಇಪ್ಪತ್ತನೇ ಶತಮಾನದ ಆರಂಭದಿಂದಲೂ ಅತ್ಯಂತ ಪ್ರಸಿದ್ಧ ಡೈನೋಸಾರ್ಗಳಲ್ಲಿ ಒಂದಾಗಿದೆ ಮತ್ತು ಚಲನಚಿತ್ರ, ಜಾಹೀರಾತು, ಅಂಚೆ ಚೀಟಿಗಳು ಮತ್ತು ಇತರೆ ಹಲವು ಮಾಧ್ಯಮಗಳಲ್ಲಿ ಕಾಣಿಸಿಕೊಂಡಿದೆ. ಅಲೋಸಾರಸ್. ಅಲೋಸಾರಸ್ ಎಂಬುದು ಡೈನೋಸಾರ್ಗಳ ಕೊನೆಯ ಕುಲವಾಗಿದೆ. ಇದು ನೂರ ಐವತ್ತೈದರಿಂದ ನೂರ ನಲವತ್ತೈದು ಮಿಲಿಯನ್ ವರ್ಷಗಳ ಹಿಂದೆ ಲೇಟ್ ಜುರಾಸಿಕ್ ಯುಗದಲ್ಲಿ ವಾಸಿಸುತ್ತಿತ್ತು. ಅಲೋಸಾರಸ್ ಎಂಬ ಹೆಸರು ವಿಭಿನ್ನ ಹಲ್ಲಿ ಎಂದರ್ಥ. ಅದರ ವಿಶಿಷ್ಟವಾದ ಕಾನ್ಕೇವ್ ಕೇಶರುಖಂಡವನ್ನ ಸೂಚಿಸುತ್ತದೆ. ಈ ಕುಲಕ್ಕೆ ಖಚಿತವಾಗಿ ಹೇಳಬಹುದಾದ ಮೊದಲ ಪಳೆಯುಳಿಕೆ ಅವಶೇಷಗಳನ್ನ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಪ್ಯಾಲಿಯಂಟಾಲಜಿಸ್ಟ್ ಓತ್ನಿಯಲ್ ಚಾರ್ಲ್ಸ್ ಮಾರ್ಷ್ ಎಂಬುವವರು ಕಂಡುಹಿಡಿದರು. ಅಲೋಸಾರಸ್ನ ತಲೆಬುರುಡೆಯು ಹಗುರವಾದ, ದೃಢವಾದ ಮತ್ತು ಹತ್ತಾರು ಚೂಪಾದ ದಂತರೀಕೃತ ಹಲ್ಲುಗಳನ್ನ ಹೊಂದಿತ್ತು. ಇದು ಸರಾಸರಿ ಎಂಟು ಪಾಯಿಂಟ್ ಐದು ಮೀಟರ್ ಉದ್ದವಿತ್ತು. ದೊಡ್ಡ ಮಾದರಿಗಳು ಒಂಬತ್ತು ಪಾಯಿಂಟ್ ಏಳು ಮೀಟರ್ ಉದ್ದ ಎಂದು ಅಂದಾಜಿಸಲಾಗಿದೆ. ದೊಡ್ಡ ಮತ್ತು ಶಕ್ತಿಯುತ ಹಿಂಗಾಲುಗಳನ್ನ ಸಂಬಂಧಿಸಿದಂತೆ ಅದರ ಮೂರು ಬೆರಳಿನ ಮುಂಗಾಲುಗಳು ಚಿಕ್ಕದಾಗಿದ್ವು ಮತ್ತು ದೇಹವು ಉದ್ದವಾದ ಮತ್ತು ಅತೀವವಾಗಿ ಸ್ನಾಯುವಿನ ಬಾಲದಿಂದ ಸಮತೋಲನವಾಗಿತ್ತು. ಇದನ್ನ ಅಲೋಸೌರಿಡ್ ಎಂದು ವರ್ಗೀಕರಿಸಲಾಗಿದೆ. ಇದು ಒಂದು ರೀತಿಯ ಕಾರ್ನೋಸೌರಿಯನ್ ಥೆರೋಪಾಡ್ ಡೈನೋಸಾರ್. ಅಲೋಸಾರಸ್ ದೊಡ್ಡ ಬೈಪೆಡಲ್ ಪರಭಕ್ಷಕವಾಗಿತ್ತು. ಬಹುಶಃ ಸಮಕಾಲೀನ ದೊಡ್ಡ ಸಸ್ಯಾಹಾರಿ ಡೈನೋಸಾರ್ಗಳು ಮತ್ತು ಬಹುಶಃ ಇತರೆ ಪರಭಕ್ಷಕಗಳನ್ನ ಬೇಟೆಯಾಡುತ್ತದೆ. ಸಂಭಾವ್ಯ ಬೇಟೆಯಲ್ಲಿ ಆರ್ನಿಥೋಪಾಡ್ಗಳು, ಸ್ಟೇಗೋಸೌರಿಡ್ಗಳು ಮತ್ತು ಸೌರೋಪಾಡ್ಗಳು ಸೇರಿವೆ.
ಡೈನೋಸಾರ್ ಅಂದ್ರೆ ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ನೋಡಿರ್ತೇವೆ, ಬಿಟ್ರೆ ಫೋಟೋಗಳಲ್ಲಿ ನೋಡಿರ್ತೇವೆ. ಸಿನಿಮಾಗಳಲ್ಲಿ ತೋರಿಸಿದಂತೆ ಕ್ರೂರವಾಗಿರುವ ಈ ಡೈನೋಸಾರ್ಗಳಲ್ಲಿ ಅದೆಷ್ಟೋ ಜಾತಿಗಳು, ಪ್ರಭೇದಗಳು ಇವೆ. ಮುಂದಿನ ಎಪಿಸೋಡ್ಗಳಲ್ಲಿ ಮತ್ತಷ್ಟು ಡೈನೋಸಾರ್ಗಳ ಪ್ರಭೇದಗಳನ್ನ ಪರಿಚಯಿಸುವಂತಹ ಪ್ರಯತ್ನ ಮಾಡ್ತೇವೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಕನ್ನಡ ನಾಡು ವಾಹಿನಿ. ಇಂತಹ ವಿಶೇಷ ಸ್ಟೋರಿಗಳಿಗಾಗಿ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.